ನೀವೆಲ್ಲ ನಾನು ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ, ಖುಷಿ ಪಡ್ತೀರಿ, ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇರಿ. ಇತ್ತೀಚೆಗೆ ಸಬ್ಸ್ಕ್ರೈಬರ್, ಲೈಕ್ಸು ಮೊದಲಿನಷ್ಟು ಇಲ್ಲ, ಬಟ್ ಆದಾಗ್ಯೂ ಸಹಿತ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ಹೋದದಕ್ಕೆ ಆ ಬಗ್ಗೆ ನಿಮ್ಗೆ ಏನೇ ಹೇಳಲಾರೆ. ಕಮೆಂಟ್ ಹಾಕ್ತೀರಿ. ಕಮೆಂಟ್ ಹಾಕಿದಾಗ, ಗುರುಜಿ ನನಗೆ ಸಾಲ ಭಾಳಿದೆ, ನನಗೆ ವ್ಯಾಪಾರ ಕಡಿಮೆ ಆಗ್ತಾಯಿದೆ, ಹಣಕಾಸಿನ ತೊರ ಕೊರತೆ ತುಂಬ ಇದೆ, ಇವನ್ನ ಹೇಳ್ಕೊತೀರಿ. ನಿಮಗೆ ಗೊತ್ತಿರಲಿ, ಇವು ಮೂರು ಒಂದೇ ತಕ್ಕಡಿಯೊಳಗೆ ತೂಗುವು ಇವೆಲ್ಲ. ಹಲವಾರು ವರ್ಷಗಳಿಂದ ನಿಮ್ಮ ಹೊಟ್ಟೆಯನ್ನು ತುಂಬಿಸ್ತಕ್ಕಂಥ ನಿಮ್ಮ ವ್ಯವಹಾರ ಯಾಕೋ ಏನೋ ದಿಢೀರಾಗಿ ಕಡಿಮೆ ಆಗಿದೆ ಅಥವಾ ಅಕ್ಷರಶಃ ನಿಂತೇ ಹೋಗಿದೆ. ಸಣ್ಣಗೆ ಸಾಲ ಮಾಡ್ತಾ ಇದ್ದೀರಿ, ವ್ಯಾಪಾರ ಕಡಿಮೆ, ಹಣ ಬರ್ತಾ ಇಲ್ಲ, ಸಾಲ ಆಯಿತು, ಸಾಲವನ್ನು ಮುಟ್ಟಿಸದೆ ಒದ್ದಾಡ್ತಾ ಇದ್ದೀರಿ. ಇವು ಎಲ್ಲರ ಅಳಲು. ಇದಕ್ಕೆ ಸಾಕಷ್ಟು ಪರಿಹಾರಗಳು ಉಂಟು, ನಿಮ್ಗೆ ಗೊತ್ತಿರಲಿ. ಅದಕ್ಕಾಗಿ ನಿಮ್ಮ ಮುಂದೆ ಒಂದು ಪರಿಹಾರ ಇಡ್ತೀನಿ. ಉದ್ದೇಶ ನಿಮ್ಮ ಭವನೆ ಬೇಗೆ ಆರ್ಥಿಕ ಕುರಿತು ಕಡಿಮೆ ಆಗಬೇಕು, ನಿಮ್ಮ ಮುಖದೊಳಗೆ ನಗೆ ಮೂಡಬೇಕು. ಗುರೂಜಿದು ಯೂಟ್ಯೂಬ್ ನೋಡಿದೆವು, ಅದರ ಹೇಳಿದ್ದನ್ನು ಮಾಡಿದೆವು, ನಮಗೆ ಚಲೋ ಆಯಿತು ಅಂತ ಒಂದು ಮೆಚ್ಚುಗೆ ಸೂಚಿಸಬೇಕು ನೀವು. ಅಷ್ಟೇ ಸ್ವಾರ್ಥ ನಂದು. ಸೊ ಇವು ಮೂರನ್ನು ಕೂಡಿ ಹೇಗೆ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಇವನ್ನು ಅನ್ನೋ ಒಂದು ತಂತ್ರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದು ಸ್ವಲ್ಪ ಹೇಳ್ಕೊತ ಹೋದ್ರೆ ಸ್ವಲ್ಪ ಹೆಂಗೆ ಮಾಡೋದಪ್ಪ, ಭಾಳ ಹೇಳ್ಕೊತ ಹೋದರು ಅಂತ ಅನ್ನಿಸ್ಬೋದು. ಆದರೆ ಸರಿಯಾಗಿ ತಿಳ್ಕೊಳ್ಳಿ. ಸರಿಯಾಗಿ ತಿಳ್ಕೊಂಡ್ರೆ ಭಾಳ ಈಜಿ ಅದು. ಏನು ಮಾಡಬೇಕು? ಇಂಥದ್ದೊಂದು ಸಣ್ಣ ಅಗಲವಾದ ಪಾತ್ರೆ ತೆಗೆದುಕೊಳ್ಳಿ. ಅಗಲವಾದ ಪಾತ್ರೆ ತೆಗೆದುಕೊಂಡು ಇಂಥದ್ದೊಂದು ಪ್ಲೇನ್ ಗಾಜಿನ ಗ್ಲಾಸ್ ತೆಗೆದುಕೊಳ್ಳಿ. ಇದರೊಳಗೆ ಇದನ್ನು ಇಡಿ. ಈ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪ್ ಈ ಗ್ಯಾಪ್ನೊಳಗೆ ಬ್ಲ್ಯಾಕ್ ಸಾಲ್ಟ್ ಹಾಕಬೇಕು. ಬ್ಲ್ಯಾಕ್ ಸಾಲ್ಟ್ ಕಪ್ಪು ಉಪ್ಪು, ಕಪ್ಪು ಮತ್ತು ಕೆಂಪು ಮಿಶ್ರಿತ ಉಪ್ಪು. ಇದಕ್ಕೆ ಮದ್ದಿನ ಉಪ್ಪು ಅಂತಾರೆ, ಆಡು ಭಾಷೆಯೊಳಗೆ ಹೂಸಿನ ಉಪ್ಪು ಅಂತಾರೆ. ಆದರೆ ಯೂಸ್ವಲಿ ಸಾಂಸ್ಕೃತಿಕ ಒಂದು ಇದ್ರೊಳಗೆ ಭಾಷೆಯೊಳಗೆ, ಅಂದರೆ ಸ್ವಲ್ಪ ತಿಳುವಳಿಕೆ ಭಾಷೆಯೊಳಗೆ ಬ್ಲ್ಯಾಕ್ ಸಾಲ್ಟ್ ಅಂತಾರೆ. ಈ ಬ್ಲ್ಯಾಕ್ ಸಾಲ್ಟ್ ಪುಡಿ ಮಾಡಿ ಇದ್ರ ಸುತ್ತಲೂ ಇಷ್ಟು ಹಾಕಿ, ಆ ಇದ್ರ ಸುತ್ತಲೂ ಬೇಕು. ಇದ್ರೊಳಗೆ ನೀರು ಹಾಕ್ರಿ, ಈ ಗ್ಲಾಸಿನೊಳಗೆ ನೀರು ಹಾಕ್ರಿ, ಇಲ್ಲಿವರೆಗೂ ಇಲ್ಲಿವರೆಗೂ ನೀರು ಹಾಕ್ರಿ. ನೀರು ಹಾಕಿದ ಮೇಲೆ ಅದರೊಳಗೆ ಸೈಂಧವ ಲವಣ ಹಾಕ್ರಿ, ಸ್ವಲ್ಪ ಒಂದು ಮೂರು ಚಿಟಿಕೆ ಸೈಂಧವ ಲವಣ ಹಾಕ್ರಿ. ಆನಂತರ ಮೂರು ಚಿಟಿಕೆ ಪಟಕ ಹಾಕ್ರಿ, ಪಟಕದ ಪುಡಿಯನ್ನು. ನಿಮಗೆ ಪಟಕ ಅಂದ್ರೇ ಸ್ವಲ್ಪ ಅಲರ್ಜಿ ಆಗ್ಬಿಡ್ತದೆ. ಪಟಕ ಅಂದರೆ ಏನು ಅಂತ ಒಂದು ಮೂವತ್ತು ನಲವತ್ತು ಮಂದಿರ ಕೇಳಿರಿ. ನಾ ಹೇಳಿದ್ದೀನಿ, ಪಟಕ ಅಂದರೆ ತಲೆ ಕೆಡಿಸ್ಕೋಬೇಡಿ. ಕಿರಾಣಿ ಅಂಗಡಿಯಲ್ಲಿ ಅಥವಾ ಪನಸಾರಿ ಅಂಗಡಿಯೊಳಗೆ ಆಯುರ್ವೇದ ಮೂಲಿಕೆಗಳನ್ನು ಮಾರ್ತಕ್ಕಂಥ ಅಥವಾ ಕಿರಾಣಿ ಅಂಗಡಿಗಳಲ್ಲೂ ಕೂಡ ಪಟಕ ಕೊಡ್ರಿ ಅಂದರೆ ಕೊಡ್ತಾರೆ. ಯಾಕೆ ತಲೆ ಕೆಡಿಸ್ಕೊತೀರಿ? ಪದೇ ಪದೇ ಹೇಳ್ತಾ ಇದ್ದೀನಿ, ಇದನ್ನು ಹಿಂದಿಯೊಳಗೆ ಪಿಟಕಾರಿ ಅಂತಾರೆ, ಕನ್ನಡದೊಳಗೆ ಪಟಕ ಅಂತಾರೆ, ಇಂಗ್ಲೀಷ್ನೊಳಗೆ ಏಲಮ್ ಅಂತಾರೆ, ತಿಳ್ಕೊಳ್ಳಿ. ಈ ಪಟಕ ಭಾಳ ಅಪೂರ್ವವಾದದ್ದು ವಸ್ತು ಅದು ತಾಂತ್ರಿಕ ಇದ್ರೊಳಗೆ. ಸೊ ಮೊದಲು ನೀರು, ಅದ್ರೊಳಗೆ ಸೈಂಧವ ಲವಣ, ಅದರೊಳಗೆ ಸ್ವಲ್ಪ ಪಟಕ, ಇಷ್ಟು ಹಾಕಿದ್ವಿ. ಹಾಕಿ ಆದಮೇಲೆ ಈ ಥರದ ಒಂದು ಹಾಳೆ ತೆಗೆದುಕೊಳ್ಳಿ, ಪ್ಲೇನ್ ಹಾಳೆ. ನನ್ನ ಹತ್ರ ಸದ್ಯಕ್ಕೆ ಇದು ನಿಮಿತ್ತು ತೋರಿಸ್ತಾ ಇದ್ದೀನಿ ಅಷ್ಟೇ. ಪ್ಲೇನ್ ಹಾಳೆ ಒಳಗೆ, ಈ ಪ್ಲೇನ್ ಹಾಳೆ ಒಳಗೆ ಇಲ್ಲಿ ಫಸ್ಟ್ ಓಂ ಬರೀರಿ. ಓಂ, ಓಂ ಮೇಲೆ ಓಂ, ಪ್ಲೇನ್ ಹಾಳೆ ನೆನಪಿಡ್ರಿ. ಓಂ ಬರೀರಿ ಕೆಂಪು ಪೆನ್ನಿನಿಂದ, ಕೆಂಪು ಪೆನ್ನಿನಿಂದ ಓಂ. ಅದರ ಕೆಳಗೆ ಮೂರು ಆರು ಒಂಬತ್ತು ಬರೀರಿ. ಫಸ್ಟ್ ಮೂರು ಆರು ಒಂಬತ್ತು, ಓಂ ಮೂರು ಆರು ಒಂಬತ್ತು. ಆನಂತರ ಮೂರು ಆರು ಒಂಬತ್ತರ ಕೆಳಗೆ ನಿಮ್ಮ ಹೆಸರು, ನಿಮ್ಮ ಹುಟ್ಟಿದ ದಿನಾಂಕ, ನಿಮ್ಮ ಹೆಸರು ಮತ್ತು ಹುಟ್ಟಿದ ದಿನಾಂಕ. ಆಯಿತಾ? ಒಂದನೇದ್ದು ಓಂ, ಎರಡನೇ ಸಾಲು ಮೂರುನೂರ ಅರವತ್ತೊಂಬತ್ತು, ತ್ರೀ ಸಿಕ್ಸ್ ನೈನ್, ನಿಮ್ಮ ಹೆಸರು ಮತ್ತು ಹುಟ್ಟಿದ ದಿನಾಂಕ, ವಿಶ್, ಕೋರಿಕೆ ಏನು, ಇವೆಲ್ಲವನ್ನು ಕೆಂಪು ಅಕ್ಷರದೊಳಗೆ ಬರೆಯಿರಿ. ಕೆಂಪು ಅಕ್ಷರದೊಳಗೆ, ಕೆಂಪು ಅಕ್ಷರದ ಬರೆದು ಇದು ಮಡಚ್ರಿ, ಇದನ್ನು ಮಡಚ್ರಿ. ಈ ಥರ ಮಡಚಿದಿರಾ? ಈ ಥರ ಮಡಚಿ ಮೇಲ್ಗಡೆ ಇಲ್ಲಿಂದ ನಾಲ್ಕು ನಾಲ್ಕು ಒಂದು ಎಂಟು ನೆನಪಿಡಿ, ನಾಲ್ಕು ನಾಲ್ಕು ಒಂದು ಎಂಟು.
ಒಳಗಡೆ ಏನು ಬರೆದಿರ್ತೀರಿ? ಮೂರು ಸಾರಿ ಓಮ ಮೂರು ಆರು ಒಂಬತ್ತು, ಮ್ಯಾಗ್ ಓಂ ಮೂರು ಆರು ಒಂಬತ್ತು, ಕೆಳಗಡೆ ನಿಮ್ಮ ಹೆಸರು, ಹುಟ್ಟಿದ ದಿನಾಂಕ, ಅದರ ಕೆಳಗಡೆ ನಿಮಗೆ ಕೋರಿಕೆ, ನಿಮಗೇನು ಬೇಕು ದೇವರಲ್ಲಿ ಕೇಳ್ಕೊಳ್ಳೋದು. ಮಡಿಸ್ತೀರ, ಮಡಿಚಿ ಇಲ್ಲಿ ಮೇಲ್ಮೈಯಲ್ಲಿ ಫೋರ್ ಫೋರ್ ಒನ್ ಏಯ್ಟ್ ಬರೆದು ಈ ಥರ ಇದರೊಳಗೆ ಪೂರ ಇದು ಮುಳುಗಬೇಕು. ಅಷ್ಟು ಸಣ್ಣ ಹಾಳೆ, ಈ ಗ್ಲಾಸ್ ಎಷ್ಟು ಅದನ್ನು ಅಷ್ಟು ಆ ನೀರಿನೊಳಗೆ ಅದು ಮುಳುಗಬೇಕು, ನೀರಿನೊಳಗೆ ಮುಳುಗಬೇಕು, ಇಷ್ಟೇ. ಇದನ್ನು ಇದನ್ನು ಒಂದು ಉಪ್ಪಿನ ಬಟ್ಟಲದ ಮೇಲೆ ಇಡಬೇಕು. ಈಗ ಹೀಗೆ ಮಾಡಿದ್ದನ್ನು ಒಂದು ಉಪ್ಪಿನ ಬಟ್ಟಲ, ಅದರ ಮೇಲೆ ಸ್ವಲ್ಪ ಅರಿಶಿನ ಪುಡಿ. ಆನಂತರ ಇದ್ರೊಳಗೆ ನಾ ಹೇಳೋದನ್ನು ಮರೆತೆ, ಈ ನೀರಿನೊಳಗೆ ಉಪ್ಪು ಸಾರಿ ಸೈಂಧವಲವನ ಉಪ್ಪು ಪ್ಲಸ್ ಪಟಕ ಹಾಕ್ತಿರಲ್ಲ, ಮುಖ್ಯ ವಸ್ತು ಅಂದರೆ ದೈವಿಕ ಚೂರ್ಣ. ನೀರು, ಸೈಂಧವಲವನ ಉಪ್ಪು, ಆನಂತರ ಪಟಕ, ಪಟಕದ ಪುಡಿ, ಪಟಕದ ಪುಡಿ, ಆನಂತರ ಚಿಟಿಕೆ ದ ದೈವಿಕ ಚೂರ್ಣ. ಇದು ಮುಖ್ಯ ಭಾಳ, ನಾ ಹೇಳೋದೇ ಮರೆತೆ ಅದನ್ನು, ಅದೇ ಹೇಳೋದು ಮರೆತಿದ್ದೆ. ಹ್ಞೂ ಅದನ್ನು ಮೂರು ಹಾಕಿ ಇದು ವಿಶ್ ಬರೆದು ಇಡ್ತೀರ. ಇವತ್ತು ಬರೆದ್ರಲ್ಲ, ಏಳು ದಿನ ಇಡಬೇಕು. ರವಿವಾರ ಮ ಬರೆದ್ರಲ್ಲ, ಮತ್ತು ರವಿವಾರ ಈ ಶನಿವಾರವರೆಗೆ ಇದು ಮಾಡಬೇಕು, ಮತ್ತು ರವಿವಾರ ಚೇಂಜ್ ಮಾಡಬೇಕು. ಇದನ್ನು ತೆಗೆದು ಉಪ್ಪು ನೀರು ಎಲ್ಲವನ್ನು ಸೇರಿ ತಿಪ್ಪಿಯೊಳಗೆ ಹಾಕ್ರಿ, ಅಥವಾ ಹರಿತಕ್ಕಂಥ ನೀರಿನೊಳಗೆ ಹಾಕ್ರಿ, ಆದರೆ ಅಥವಾ ಜಾಲಿ ಗಿಡದ ಬುಡಕ್ಕೆ ಹಾಕಬೇಕು. ಹೀಗೆ ಹನ್ನೊಂದು ವಾರ ಮಾಡಿರಿ, ಕೇವಲ ಹನ್ನೊಂದು ವಾರ. ಚೇಂಜ್ ಮಾಡೋದು, ಬರೆಯೋದು. ಈ ನಡುವೆ ಒಂದು ವಾರ ಇಟ್ಟಿರ್ತೀರಲ್ಲ, ಅದರ ಮುಂದೆ ನಿಂತ್ಕೊಂಡು ಮತ್ತೆ ವಿಶ್ ಮಾಡ್ಕೋಬೇಕು. ಒಂದೇ ಸಲ, ದಿವ್ಸಕ್ಕೆ ಒಂದೇ ಸಲ. ಅದನ್ನು ಮುಟ್ಟುವಂಗಿಲ್ಲ, ಯಾರು ಮುಟ್ಟಬೇಡಿ, ಅದನ್ನು ಅಲುಗಾಡಿಸ್ಬೇಡಿ, ಆ ಆ ಸ್ಥಾನದಿಂದ ತೆಗಿಬೇಡಿ, ಯಾರೂ ಮುಟ್ಟದಂತೆ ಜಾಗೃತಿ ವಹಿಸಿಕೊಳ್ಳಿ. ಓಕೆನಾ? ಮುಂದೆ ಕೈ ಮುಗಿದು ಇದರೊಳಗೆ ದೈವಿ ಆಹ್ವಾನ ಆಗಿರ್ತದೆ. ಹ್ಞೂ ಯಾಕಂದರೆ ಆ ಇದು ಅದಲ್ಲ, ಓಮ ಮತ್ತು ಮೂರು ಆರು ಒಂಬತ್ತು ಮೇಲ್ಗಡೆ ಬರೆದಂಥ ನಾಲ್ಕು ನಾಲ್ಕು ಎಂಟು, ಇದು ದೈವಿ ಶಕ್ತಿಯುಳ್ಳ ಅಥವಾ ದೈವಿ ಏಂಜಲ್ ನಂಬರ್ ಅಂತಾರ, ದೈವಿ ಸಂಖ್ಯೆಗಳು ಅಂತಾರೆ. ಇವು ಕಾಸ್ಮಾಸ್ನಲ್ಲಿರ್ತಕ್ಕಂಥ ದೈವಿ ಶಕ್ತಿಯನ್ನು ಹೀರ್ಕೊಳ್ತಕ್ಕಂಥ ಸಂಖ್ಯೆಗಳು. ಹೌದಾ? ಇಷ್ಟು ಮಾಡಿ ಸಾಕು. ಹನ್ನೊಂದು ವಾರ ಹನ್ನೊಂದು ವಾರ ಮಾಡಿ ಏನು ಬೆಳವಣಿಗೆ ಆಗತ್ತೆ ನೋಡ್ಕೊಳ್ಳಿರಲ್ಲ. ಹ್ಞೂ ಭಾಳ ನೊಂದಿದ್ದೀರಿ, ಸ್ವಲ್ಪರ ಸ್ವಲ್ಪರ ಖಂಡಿತವಾಗಿಯೂ ನಿಮ್ಮ ಪ್ರಯೋಜನ ಆಗ್ತದೆ. ಇಲ್ಲಿ ಮುಖ್ಯ ನಿಮ್ಮ ವಿಶ್, ಒಂದೇ ಒಂದು ಕನ್ಫ್ಯೂಷನ್ ಆಗೋಂಗೆ ಬರಿಬೇಡ್ರಿ. ಉದಾಹರಣೆಗೆ ಹೆಂಗೆ ಬರಿಬೇಕು, ಇದ್ರೊಳಗೆ ಒಳಗಡೆ ಹೆಂಗೆ ಬರಿಬೇಕು? ನನ್ನ ವ್ಯಾಪಾರ ಅತ್ಯಂತ ಚೆನ್ನಾಗಿ ನಡೆದಿದೆ, ನನಗೆ ತುಂಬ ಹಣ ಬರ್ತಾ ಇದೆ, ನನ್ನ ಸಾಲ ಮುಟ್ಟಿದೆ. ಮೂರು. ಹ್ಞೂ ಇಷ್ಟು ಬರ್ತಿದ್ರಾಗ ಇಟ್ಬಿಡ್ರಿ. ಇಟ್ಟು ಸುಮ್ಮನೆ ಆ ಕಡೆ ಮರೆತು ಬಿಡ್ರಿ. ದಿನ ಒಂದು ಸಲ ಅಷ್ಟೇ ಅದು ಇಟ್ಟಿದ್ದೀನಿ ಅಂತ ನೆನಪು ಮಾಡಿಕೊಂಡು ಅದರ ಮುಂದೆ ವಿಶ್ ಮಾಡ್ಕೊಳ್ಳಿ, ಕೋರಿಕೆ ತೋಡ್ಕೊಳ್ಳಿ ಪರಮಾತ್ಮನ ಮುಂದೆ. ಪ್ರತಿ ವಾರಕ್ಕೊಮ್ಮೆ ಚೇಂಜ್ ಮಾಡಿರಿ. ಈ ಥರ ಹನ್ನೊಂದು ವಾರ ಮಾಡಿರಿ, ನೋಡ್ರಿ, ನಿಮಗೇನರ ಸುಖ, ನೆಮ್ಮದಿ, ಸಂತೋಷ, ಅದು ವಿಶ್ ಫುಲ್ಫಿಲ್ ಆತಪ್ಪ ಅಂದ್ರೆ ನನ್ನೊಂದಿಗೆ ಹಂಚಿಕೊಳ್ಳಿ. ಒಳ್ಳೆಯದಾಗಲಿ ನಿಮಗೆ.